ಈತನೇನಾದರೂ ಮಾನವನ ಶುಭ ಸ್ಥಾನವನ್ನು ಸೇರಿದ್ದೇ ಆದರೆ ಯಥೇಚ್ಛವಾಗಿರ್ತಕ್ಕಂಥ ಭೋಗ ಭಾಗ್ಯಗಳನ್ನು ಕೊಟ್ಟು ಕಾಪಾಡುತ್ತಾನೆ. ಈತನೇನಾದರೂ ಮಾನವನ ಕ್ರೂರ ರಾಶಿಯನ್ನು ಸೇರಿದ್ದೇ ಆದರೆ ಅನ್ನ ನೀರುಗಳಿಲ್ಲದಂತೆ ಕೊರಗಿಸಿ ಬಿಡುತ್ತಾನ. ಜನ್ಮಸ್ಥಳ ಸೌರಾಷ್ಟ್ರ ದೇಶ. ಈತನ ಜನ್ಮದಿನ ಪ್ರಭವನಾಮ ಸಂವತ್ಸರದ ಮಾಘ ಕೃಷ್ಣ ಚತುರ್ದಶಿ. ಈತನ ಜನ್ಮ ನಕ್ಷತ್ರ ಧನಿಷ್ಠ ನಕ್ಷತ್ರ. ಈತನ ಗೋತ್ರ ಕಶ್ಯಪ ಗೋತ್ರ. ಈತನ ರಥ ನೀಲಾರಥ. ಈತನ ಶುಭಸ್ಥಾನ 3, 6, 11. ಈತನ ಪತ್ನಿಯರು ಜ್ಯೋಷ್ಠಾದೇವಿ ಮತ್ತು ನೀಲಾದೇವಿ. ಗ್ರಹಮಂಡಲದಲ್ಲಿ ಪಶ್ಚಿಮಾಭಿಮುಖವಾಗಿ ಪೂಜಿಸಿ ಎಳ್ಳು ಧಾನ್ಯದಿಂದ ಮಂಡಲಾಕಾರವನ್ನು ರಚಿಸಿ ಆ ಕಪ್ಪು ಅಥವಾ ನೀಲಿ ಬಟ್ಟೆಯನ್ನು ಇಟ್ಟು ಬನ್ನಿ ಪತ್ರೆಯನ್ನು ಸಮರ್ಪಿಸಿದರೆ ಈತ ನಿನಗೆ ಬೇಡಿದ ಫಲವನ್ನು ಕೊಡುತ್ತಾನೆ. ಅಲ್ಲದೆ ಮಾನವನ ರಾಶಿ ಕುಂಡಲಿಯಲ್ಲಿ ಮಕರ ಮತ್ತು ಕುಂಭರಾಶಿಯ ಆಧಿಪತ್ಯವನ್ನು ಪಡೆದಿದ್ದಾರೆ. ಮಂಗಳಾರತಿ ಕೊಡ.